ಹಾವೇರಿಯಲ್ಲಿ ಬೃಹತ್ ಜಾಥಾ ನಡೆಸಿಕೊಳ್ಳೋದಕ್ಕೆ ಇದೀಗ ರೈತರು ಸಕಲ ತಯಾರಿಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಎಸ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ರೈತರ ಕಿಚ್ಚು ಹೆಚ್ಚಾಗಿದೆ. ಇನ್ನು ಬರಗಾಲ ಸೇರಿದಂತೆ ನಾನಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಹಾವೇರಿಯಲ್ಲಿ ಬೃಹತ್ ಟ್ರ್ಯಾಕ್ಟರ್ ಜಾಥಾ ನಡೆಯಲಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ನಗರದ ಹೃದಯ ಭಾಗದಲ್ಲಿ ರಸ್ತೆಯನ್ನ ತಡೆದು ಬೃಹತ್ ಧರಣಿ ನಡೆಯುವ ಸಾಧ್ಯತೆ ಇದೆ. ಹೊಸಮನಿ ಸಿದ್ದಪ್ಪ ವೃತ್ತದಲ್ಲಿ ರಸ್ತೆ ತಡೆಗೆ ಸಕಲ ಸಿದ್ಧತೆಗಳು ಕೂಡ ನಡೆದಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ರೈತನ ಕಷ್ಟಕ್ಕೆ ರಾಜ್ಯ ಹಾಗೆ ಕೇಂದ್ರ ಸರ್ಕಾರ ಸ್ಪಂದಿಸದೇ ಇರುವ ಹಿನ್ನೆಲೆಯಲ್ಲಿ ಅನ್ನದಾತರು ತಮ್ಮ ಆಕ್ರೋಶಗಳನ್ನ ಹೊರಹಾಕ್ತಿದ್ದಾರೆ. ಇನ್ನು ರೈತರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಈ ಧರಣಿಗೆ ಮುಂದಾಗಿದ್ದಾರೆ. ಧರಣಿಯಲ್ಲಿ ನೂರಾರು ಜಿಲ್ಲೆಯ ರೈತರು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ.
ಸಟ್ಟಿಗೆ ವಿದ್ಯುತ್ ಕೂಡ ಕಟ್ ಮಾಡ್ಯಾರ. ಇವೆಲ್ಲದರ ಜೊತೆಗೆ ನಮ್ಮ ಜಿಲ್ಲೆಗೆ ಮುಖ್ಯವಾಗಿ ಬೇಕಾಗಿರುವಂತಹ DCC bank ಅದು ಹಂಗ ನನಸಾಗವಲ್ಲ. ಇವೆಲ್ಲವನ್ನ ಬೇಡಿಕೆ ಈಡೇರಿಸುವ ಸಲುವಾಗಿ ನಾಳೆ 5ನೇ ತಾರೀಕಿಗೆ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ Haveri ಬರುವಂತಹ ಎಲ್ಲ ದಾರಿಗಳನ್ನು ಬಂದ್ ಮಾಡಿ ನಾವು ಚಳವಳಿ ಕುಣಿತೀವಿ. ಇದು ಒನ್ ಡೇ ಶಾಂಪಲ್ ತೋರಿಸೋ ಸಂಬಂಧ ನಾಳೆ ಒಂದು ದಿವಸ ಚಳವಳಿ ಮಾಡ್ತೀವಿ.
ಸುಮಾರು ಎಷ್ಟು ಜನ ಸೇರ್ತೀರಿ, ಎಷ್ಟು ಟ್ರ್ಯಾಕ್ಟರ್?
ಸುಮಾರು ಒಂದು ತಾಲೂಕಿನಿಂದ 100 ಹಿಡಿದ್ರು 500ರಿಂದ 800 ಟ್ರ್ಯಾಕ್ಟರ್ಗಳು ನಾವು ರ್ಯಾಲಿ ಮಾಡ್ತೀವಿ.
ನಿರಂತರ ಹೋರಾಟಗಳು ತಾವು ನೋಡಿದ್ದೀರಿ, ಅದೇನು ಫಲಪ್ರದ ಆಗಿಲ್ಲ. ಜನರ ಪರಿಸ್ಥಿತಿ ಹೆಂಗದ ಅಂತ ಹೇಳಿದ್ರೆ, ಹಾವೇರಿಯಿಂದ ಇಲ್ಲಿ ಬಂದು ಇಂಥ ಚಳವಳಿಯಲ್ಲಿ ಭಾಗವಹಿಸೋಕ್ಕೂ ಸಹಿತ ಆರ್ಥಿಕ ಪರಿಸ್ಥಿತಿ ಕಷ್ಟದ. ಮತ್ತು ಇನ್ನು ಹಂಗಂತ ಹೋರಾಟ ಮಾಡೋದಂತೂ ಬಿಟ್ಟು ಕುಂದ್ರಕ್ಕಾಗಲ್ಲ. ಸಂಖ್ಯಾಬಲ 10,000 5,000 ಸೇರ್ತಿದ್ವಲ್ಲ, 500,000 ಮಂದಿ ಆದರೂ ಅದನ್ನು ಪ್ರತಿಭಟನೆ ಮಾಡಲೇಬೇಕಂತಂದು ಸರ್ಕಾರವನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.